ಹಾಯ್ ಎಲ್ರಿಗೂ ನಮಸ್ಕಾರ. ಈ ಫೋಟೋಸು ಹಾಗೆ ಗಮನಿಸಿ. ಇದು ಸ್ಲೀವಿಗೆ ಕೊಟ್ಟಿದ್ರು ಡಿಸೈನು, ಇದು ಬ್ಯಾಕು ಡಿಸೈನ್ ಹೇಳಿದರು, ಮತ್ತು ಫ್ರಂಟ್ಗೆ ಈ ಡಿಸೈನ್ ಹೇಳಿದರು. ನಾನು ಇದೇ ರೀತಿಯಾಗಿ ಬ್ಯಾಕು ಫ್ರಂಟು ಸ್ಲೀವನ್ನು ಸ್ಟಿಚ್ ಮಾಡಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನೋಡಿ, ಡಿಸೈನ್ ಈ ರೀತಿಯಾಗಿ ಬಂದಿದೆ. ಅವ್ರು ಹೇಳಿದ ಥರನೇ. ಅವ್ರದ್ದು ಈ ಬ್ಲೌಸ್ ಬ್ಲ್ಯಾಕ್ ಸ್ಯಾರಿದಂತೆ, ಸ್ಯಾರಿನೂ ಬ್ಲ್ಯಾಕ್ ಇದೆ, ನೀವು ಬ್ಲ್ಯಾಕಾಗಿ ಡಿಸೈನ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಬ್ಲ್ಯಾಕು ಪೀಸಿಂದನೇ ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಕ್ಲೋಸ್ ನೆಕ್ ಇದ್ದು, ಕ್ಲೋಸ್ ನೆಕ್ಕಿಗೆ ನಾವು ಈ ರೀತಿ ಡಿಸೈನ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಡೋರಿ ಎಲ್ಲ ಕೊಟ್ಟು ಒಂಥರ ಲುಕ್ಕು ತುಂಬ ಚೆನ್ನಾಗಿತ್ತು. ಮತ್ತು ಬ್ಯಾಕ್ ಡಿಸೈನ್ ಈ ರೀತಿ ಆಯಿತು. ನೆಕ್ಸ್ಟ್ ಬಂದು ಸ್ಲೀವು, ಉದ್ದ ತೋಳು ಮತ್ತು ಪಫ್ ಹೇಳಿದರು ಅವರು. ಇದು ಸಹ ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿದೆ, ಚೆನ್ನಾಗಿ ಬಂದಿದೆ. ಮತ್ತು ಫ್ರಂಟ್ ಡಿಸೈನು ಅಷ್ಟೇ, ಫ್ರಂಟ್ ಡಿಸೈನ್ ಈ ರೀತಿ ಬೇಕು ಅಂತ ಹೇಳಿದರು. ಈ ರೀತಿಯಾಗಿ ನಾನು ಸ್ಟಿಚ್ ಮಾಡಿದ್ದೀನಿ. ಇದ್ರದ್ದು ಕಟಿಂಗ್ಸು ಸಹ ನಾನು ಮಾಡಿದ್ದೀನಿ, ವಿಡಿಯೋ ಹಾಕ್ತೀನಿ ಅದನ್ನು ಸಹ. ನೋಡಿ, ಇದು ಫ್ರಂಟು ಡಿಸೈನ್, ಇದು ಫ್ರಂಟು ಬ್ಯಾಕು ಮತ್ತು ಸ್ಲೀವು ಅವ್ರು ಹೇಳಿದ ಥರನೇ ಸ್ಟಿಚ್ ಮಾಡಿದ್ದೀನಿ. ತುಂಬ ಇಷ್ಟಪಟ್ಟಿದ್ದಾರೆ. ನೀವು ಯಾರಾದರೂ ಈ ರೀತಿ ಹೊಲಿಸ್ಕೊಳ್ಬೇಕು ಅಂತಿದ್ದರೆ ನೋಡಿ ಹೊಲಿಸ್ಕೊಳ್ಳಿ. ಮತ್ತು ಕಲಿಯೋರು ಬೇಕಾದರೆ ಇದನ್ನು ನೋಡಿ ಕಲೀರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಸಾರಿ, ಈ ಥರ ಬ್ಯಾಕ್ ಇರೋ ಡಿಸೈನು ಸ್ಲೀವ್ಗೂ ಸಹ ಮಾಡ್ಕೋಬೋದು, ಚೆನ್ನಾಗಿರುತ್ತೆ.